ನಮಸ್ಕಾರ. ಈ ದಿನ ನಾವು ಬಾಲನ್ಯಾಯ ಮಕ್ಕಳ ಪೋಷಣೆ ಮತ್ತು ರಕ್ಷಣೆ ಕಾಯ್ದೆ 2015ರ ಅಡಿಯಲ್ಲಿ ಮಕ್ಕಳ ಮೇಲೆ ಆಗುವಂತಹ ದೌರ್ಜನ್ಯಗಳ ಮೇಲೆ ನಿಗದಿಪಡಿಸಿದ ಶಿಕ್ಷೆಯ ಪ್ರಮಾಣವನ್ನು ನಾವು ನೋಡೋಣ. ಈ ಕಾಯ್ದೆ ಅಡಿಯಲ್ಲಿ ಸೆಕ್ಷನ್ 75ಇಂದ ಸೆಕ್ಷನ್ 85ವರೆಗೆ ಶಿಕ್ಷೆಯ ಪ್ರಮಾಣವನ್ನು ಹೇಳುವಂಥದ್ದನ್ನ ನಾವು ಗಮನಿಸ್ಬೋದು ಸ್ನೇಹಿತರೆ. ಮೊದಲನೆಯದಾಗಿ ಸೆಕ್ಷನ್ 75ಅಲ್ಲಿ ಮಕ್ಕಳ ಮೇಲೆ ಕ್ರೌರ್ಯ ಎಸಗಿದಂಥ ಸಂದರ್ಭದಲ್ಲಿ 3 ವರ್ಷಗಳವರೆಗೆ ಶಿಕ್ಷೆಯನ್ನು ನೀಡುವಂಥದ್ದು, ಹಾಗೆ 1 ಲಕ್ಷ ದಂಡವನ್ನು ವಿಧಿಸುವಂತಹ ಅವಕಾಶವನ್ನು ನಾವಿಲ್ಲಿ ನೋಡ್ಬೋದು. ಹಾಗೆ ಸೆಕ್ಷನ್ 76ನಲ್ಲಿ ನಾವು ನೋಡಿದಾಗ ಮಕ್ಕಳ ಮೇಲೆ ಯಾವುದೇ ರೀತಿಯ ಭಿಕ್ಷಾಟನೆಗೆ ಒಳಪಡಿಸುವಂಥದ್ದು ಕೂಡ ಅಪರಾಧ ಆಗುತ್ತೆ. ಈ ರೀತಿ ಭಿಕ್ಷಾಟನೆಗೆ ಒಳಪಡಿಸಿದಂಥ ಸಂದರ್ಭದಲ್ಲಿ 5 ವರ್ಷಗಳವರೆಗೆ ಕಾರಾಗೃಹ ಶಿಕ್ಷೆ ಹಾಗೂ 1 ಲಕ್ಷ ದಂಡವನ್ನು ವಿಧಿಸುವಂಥದ್ದು. ಹಾಗೆ ಸೆಕ್ಷನ್ 77ನ್ನು ನಾವು ನೋಡಿದಾಗ ಇಲ್ಲಿ ಮಾದಕ ವಸ್ತುಗಳಿಗೆ ಮಕ್ಕಳನ್ನು ಬಳಕೆ ಮಾಡಿಕೊಳ್ಳುವಂಥದ್ದು ಕೂಡ ಅಪರಾಧ ಆಗುತ್ತೆ. ಈ ನಿಟ್ಟಿನಲ್ಲಿ 7 ವರ್ಷಗಳವರೆಗೆ ಕಾರಾಗೃಹವಾಸ ಹಾಗೆ 1 ಲಕ್ಷ ದಂಡವನ್ನು ವಿಧಿಸುವಂಥದ್ದನ್ನ ನಾವು ನೋಡ್ಬೋದು. ಹಾಗೆ ಮುಂದುವರೆದು ಸೆಕ್ಷನ್ 78ನ್ನು ನಾವು ಪರಿಗಣನೆಗೆ ತೆಗೆದುಕೊಂಡಾಗ ಆ ಮಾದಕ ವಸ್ತುಗಳನ್ನು ಬಳಕೆಗೆ ಅದನ್ನು ಕಳ್ಳ ಸಾಗಣೆ ಮಾಡಲಿಕ್ಕೆ ಮಕ್ಕಳನ್ನು ಬಳಕೆ ಮಾಡಿಕೊಂಡಾಗ ಅಲ್ಲೂ ಕೂಡ 7 ವರ್ಷಗಳವರೆಗೆ ಶಿಕ್ಷೆಯ ಪ್ರಮಾಣವನ್ನು ವಿಧಿಸುವಂಥದ್ದು, ಹಾಗೆಯೇ 1 ಲಕ್ಷ ದಂಡವನ್ನು ವಿಧಿಸುವಂಥದ್ದನ್ನ ನಾವು ನೋಡ್ಬೋದು. ಹಾಗೆ ಮುಂದುವರೆದು ಸೆಕ್ಷನ್ 79ನಲ್ಲಿ ಮಕ್ಕಳನ್ನು ದುಡಿಮೆಗೆ ಬಳಕೆ ಮಾಡಿಕೊಳ್ಳುವಂಥದ್ದು, ಸೇರಿಸ್ಕೊಳ್ಳುವಂಥದ್ದು, ಅಂತಹ ಒಂದು ಶಿಕ್ಷೆಗೂ ಅಂಥ ಒಂದು ಕೃತ್ಯಕ್ಕೂ ಕೂಡ ಶಿಕ್ಷೆಯನ್ನು ವಿಧಿಸಲಿಕ್ಕೆ 5 ವರ್ಷದವರೆಗೆ ಕಾರಾಗೃಹವಾಸ ಹಾಗೆ 1 ಲಕ್ಷ ದಂಡವನ್ನು ವಿಧಿಸುವಂತಹ ಶಿಕ್ಷೆಯನ್ನು ನಾವು ನೋಡ್ಬೋದು. ಹಾಗೆ ಸೆಕ್ಷನ್ 80 ಅಂತ ನಾವು ಬಂದಾಗ ಈ ಸೆಕ್ಷನ್ 80ಯಲ್ಲಿ ಏನು ಹೇಳ್ತಾರೆ ಅಂದರೆ ಕಾನೂನು ಬಾಹಿರವಾಗಿ ಮಗುವನ್ನು ದತ್ತು ಪಡ್ಕೊಳ್ಳುವಂಥದ್ದು. ಆ ರೀತಿ ದತ್ತು ಪಡ್ಕೊಂಡಾಗ ಅವರಿಗೆ 3 ವರ್ಷಗಳವರೆಗೆ ಕಾರಾಗೃಹವಾಸ ಹಾಗೆ 1 ಲಕ್ಷ ದಂಡವನ್ನು ವಿಧಿಸುವಂಥದ್ದು. ಹಾಗೆ ಮುಂದುವರೆದ ಸೆಕ್ಷನ್ 81ನಲ್ಲಿ ಮಕ್ಕಳನ್ನು ಮಾರಾಟ ಮಾಡುವಂಥದ್ದು ಅಥವಾ ಮಕ್ಕಳನ್ನು ಪಡೆದುಕೊಳ್ಳುವಂಥದ್ದು ಕೂಡ ಶಿಕ್ಷೆ ಆಗತ್ತೆ. ಸೊ ಈ ನಿಟ್ಟಿನಲ್ಲಿ 5 ವರ್ಷಗಳ ಕಾರಾಗೃಹವಾಸ ಹಾಗೆ 1 ಲಕ್ಷದ ದಂಡವನ್ನು ವಿಧಿಸುವಂಥದ್ದು. ಹಾಗೆ ಸೆಕ್ಷನ್ 82 ನೋಡಿದಾಗ ಮಕ್ಕಳಿಗೆ ದೈಹಿಕ ಹಿಂಸೆಯನ್ನು ಶಿಕ್ಷೆಯನ್ನು ನೀಡುವಂಥದ್ದು. ಈ ರೀತಿಯ ಶಿಕ್ಷೆಯನ್ನು ನೀಡಿದಾಗ ಅವರಿಗೆ ಮೊದಲನೇ ಹಂತದಲ್ಲಿ 10,000ದವರೆಗೆ ದಂಡವನ್ನು ವಿಧಿಸುವಂಥದ್ದು ಅವಕಾಶ ಇರುತ್ತೆ. ಹಾಗೆ ಮುಂದುವರೆದು ಹೋದಾಗ ಕಾರಾಗೃಹವಾಸವನ್ನು ಕೂಡ ವಿಧಿಸಲಿಕ್ಕೆ 3 ತಿಂಗಳ ಕಾರಾಗೃಹವಾಸವನ್ನು ವಿಧಿಸಲಿಕ್ಕೂ ಕೂಡ ಅವಕಾಶ ಇರುತ್ತೆ. ಹಾಗೆ ಸೆಕ್ಷನ್ 83ನನ್ನು ನಾವು ಗಮನಿಸಿದಾಗ ಇಲ್ಲಿ ಮಕ್ಕಳನ್ನು ಉಗ್ರಗಾಮಿ ಚಟುವಟಿಕೆ ಅಥವಾ ಇತರೆ ಚಟುವಟಿಕೆಗಳಿಗೆ ಮಕ್ಕಳನ್ನು ಬಳಕೆ ಮಾಡಿಕೊಳ್ಳುವುದು ಕೂಡ 7 ವರ್ಷಗಳವರೆಗೆ ಕಾರಾಗೃಹ ವಾಸ ಹಾಗೆ 5 ಲಕ್ಷದ ದಂಡವನ್ನು ವಿಧಿಸಲಿಕ್ಕೆ ಅವಕಾಶ ಇರುತ್ತೆ. ಹಾಗೆಯೇ ಸೆಕ್ಷನ್ 84ನ್ನು ನಾವು ಗಮನಿಸಿದಾಗ ಮಕ್ಕಳನ್ನು ಅಪಹರಣ ಮಾಡುವಂಥದ್ದು ಅಥವಾ ಒತ್ತೆ ಇಟ್ಕೊಳ್ಳುವಂಥ ಸನ್ನಿವೇಶಗಳು ಪ್ರಕರಣಗಳು ಕಂಡುಬಂದಾಗ ಅಂತಹ ಪ್ರಕರಣಗಳಲ್ಲಿ IPC ಅಥವಾ BNS ಕಾಯ್ದೆ ಅಡಿಯಲ್ಲಿ ಬರುವಂತಹ ಸಕ್ಷಮ ಶಿಕ್ಷೆಯ ಪ್ರಮಾಣಕ್ಕೆ ಈ ಕಾಯ್ದೆಯು ಪೂರಕವಾಗಿ ಸಹಕರಿಸುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಹಾಗೆಯೇ ಸೆಕ್ಷನ್ 85ಅಲ್ಲಿ ಅಂಗವಿಕಲಿತ ಮಕ್ಕಳಿಗೆ ಮೇಲೆ ಕ್ರೌರ್ಯ ಅಥವಾ ದೌರ್ಜನ್ಯವನ್ನು ಎಸಗಿದಾಗ ಅಥವಾ ಮಕ್ಕಳ ಮೇಲೆ ಅಪರಾಧ ಎಸಗಿದಂಥ ಸಂದರ್ಭದಲ್ಲಿ ಅಂತಹ ಪ್ರಕರಣಗಳಲ್ಲಿ ಕಾಯ್ದೆಗೆ ಪೂರಕವಾದಂತಹ ಶಿಕ್ಷೆಯನ್ನು ವಿಧಿಸಲಿಕ್ಕೆ ಇಲ್ಲಿ ಅವಕಾಶ ಇದೆ ಸ್ನೇಹಿತರೆ. Thank you.